ಗೋಲ್ಡ್ ರೇಟ್, ಚಿನ್ನದ ಬೆಲೆ ಏರಿಕೆ ಇಳಿಕೆ ಆಗಲು ಅಸಲಿ ಕಾರಣ ಇಲ್ಲಿದೆ. ತೊಂಬತ್ತು ಶೇಕಡಾ ಜನರಿಗೆ ಈ ಹತ್ತು ಕಾರಣ ಗೊತ್ತಿಲ್ಲ. ಚಿನ್ನದ ಬೆಲೆ ಇತ್ತೀಚೆಗೆ ದಾಖಲೆ ಮಟ್ಟವನ್ನು ಮುಟ್ಟಿದೆ. ಆದರೆ, ಈ ದೀಪಾವಳಿಯ ನಂತರ ಅದರ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಕಾಣಿಸಿಕೊಂಡಿದೆ. ಹಾಗಾದರೆ, ಚಿನ್ನದ ಬೆಲೆಯಲ್ಲಿ ಈ ರೀತಿಯ ಏರಿಳಿತಗಳಿಗೆ ಕಾರಣವೇನು? ಇಲ್ಲಿ ನೀವು ತಿಳಿದುಕೊಳ್ಳಬೇಕಾದ ಹತ್ತು ಪ್ರಮುಖ ವಿಷಯಗಳನ್ನು ಮುಂದೆ ವಿವರಿಸಲಾಗಿದೆ. ಚಿನ್ನದ ಬೆಲೆಗಳು ಪ್ರಸ್ತುತ ಅತ್ಯಧಿಕ ಮಟ್ಟದಲ್ಲಿವೆ. ಕಳೆದ ವರ್ಷದೊಂದಿಗೆ ಹೋಲಿಸಿದರೆ ಬೆಲೆ ಎರಡರಷ್ಟು ಹೆಚ್ಚಿದೆ ಎನ್ನಲಾಗಿದೆ. ಆದರೂ ಚಿನ್ನ ಖರೀದಿ ಮಾಡುವವರ ಸಂಖ್ಯೆ ಕಡಿಮೆಯಾಗಿಲ್ಲ. ಮುಂದೆ ಬೆಲೆ ಇನ್ನೂ ಏರಬಹುದು ಎಂಬ ಭಯವೇ ಇದರ ಹಿಂದಿರುವ ಪ್ರಮುಖ ಕಾರಣ. ಹೂಡಿಕೆದಾರರೂ ಸಹ ಚಿನ್ನದತ್ತ ಗಮನ ಹರಿಸಿದ್ದಾರೆ. ಚಿನ್ನದ ಬೆಲೆಯ ಏರಿಳಿತಗಳ ಹಿಂದಿನ ರಹಸ್ಯವೇನು? ಇಲ್ಲಿದೆ ಸಂಪೂರ್ಣ ಮಾಹಿತಿ. ದೀಪಾವಳಿ ಹಬ್ಬ ಮುಗಿದ ನಂತರ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಗಮನಾರ್ಹವಾಗಿ ಕುಸಿದಿವೆ. ಈ ಪ್ರವೃತ್ತಿ ಕೇವಲ ಭಾರತದಲ್ಲಿ ಮಾತ್ರವಲ್ಲ, ವಿಶ್ವದ ಇತರೆಡೆಗಳಲ್ಲೂ ಕಾಣಬಹುದು. ಧನತೇರಸ್ ಹಬ್ಬದಿಂದ ಅಕ್ಟೋಬರ್ ಹದಿನೆಂಟು, ಅಕ್ಟೋಬರ್ ಮೂವತ್ತು ರವರೆಗೆ ಚಿನ್ನದ ಬೆಲೆಯಲ್ಲಿ ಗಣನೀಯ ಬದಲಾವಣೆಗಳನ್ನು ಗಮನಿಸಲಾಗಿದೆ. ವಿಶೇಷಜ್ಞರ ಅಂದಾಜಿನಂತೆ, ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಇನ್ನೂ ಐದು ಶೇಕಡಾ ರಿಂದ ಹತ್ತು ಶೇಕಡಾ ರಷ್ಟು ಕುಸಿಯಬಹುದು. ಹೂಡಿಕೆದಾರರು ಚಿನ್ನವು ತನ್ನ ಗರಿಷ್ಠ ಮಟ್ಟವನ್ನು ತಲುಪಿದೆ ಎಂದು ಭಾವಿಸಿ, ಲಾಭ ಗಳಿಕೆಯ ಉದ್ದೇಶದಿಂದ ಮಾರಾಟ ಮಾಡುತ್ತಿದ್ದಾರೆ. ಬೆಲೆಯ ಇಳಿಕೆಯನ್ನು ಸ್ಪಷ್ಟವಾಗಿ ಗಮನಿಸಬಹುದು. ಅಂದಾಜು, ಅಕ್ಟೋಬರ್ ಹದಿನೆಂಟು ರಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಟೋಲಾ, ಹತ್ತು ಗ್ರಾಂ ಒಂದು ಲಕ್ಷದ ಮೂವತ್ತೆರಡು ಸಾವಿರದ ಏಳುನೂರ ಎಂಬತ್ತು ರೂಪಾಯಿ ಆಗಿತ್ತು. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳುನೂರ ಹತ್ತು ರೂಪಾಯಿ ಮತ್ತು ಹದಿನೆಂಟು ಕ್ಯಾರೆಟ್ ಚಿನ್ನ ತೊಂಬತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತು ರೂಪಾಯಿ ರಂತೆ ವ್ಯವಹರಿಸಲ್ಪಡುತ್ತಿತ್ತು. ಆದರೆ, ಅಕ್ಟೋಬರ್ ಮೂವತ್ತು ರ ಹೊತ್ತಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ನಾನೂರ ಹತ್ತು ರೂಪಾಯಿಕ್ಕೆ, ಇಪ್ಪತ್ತೆರಡು ಕ್ಯಾರೆಟ್ ಒಂದು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಹತ್ತು ರೂಪಾಯಿಕ್ಕೆ ಮತ್ತು ಹದಿನೆಂಟು ಕ್ಯಾರೆಟ್ ತೊಂಬತ್ತೊಂದು ಸಾವಿರದ ಎಂಟುನೂರ ಹತ್ತು ರೂಪಾಯಿಕ್ಕೆ ಇಳಿದಿದೆ. ನಗರಗಳ ಅನುಸಾರ ಈ ದರಗಳು ಬದಲಾಗಬಹುದು. ಇದೇ ರೀತಿ ಬೆಳ್ಳಿಯ ಬೆಲೆಯಲ್ಲೂ ಏರು ಇಳಿತ ಕಂಡುಬಂದಿದೆ. ಚಿನ್ನದ ಬೆಲೆ ಒಂದು ದಿನ ಆಕಾಶಕ್ಕೆ ಏರಿದರೆ, ಮತ್ತೊಂದು ದಿನ ನೆಲಕ್ಕಿಳಿಯುತ್ತದೆ. ಹಬ್ಬದ ಸಮಯದಲ್ಲಿ ಖರೀದಿಸಿದರೆ ದುಬಾರಿಯಾಗಿ, ನಂತರ ಅದೇ ಬೆಲೆ ಕಡಿಮೆಯಾಗುತ್ತದೆ. ಇದರ ಹಿಂದೆ ಜಾಗತಿಕ ಆರ್ಥಿಕ ಪರಿಸ್ಥಿತಿ, ರಾಜಕೀಯ ಘಟನೆಗಳು ಮತ್ತು ಜನರ ಮನೋಭಾವಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಚಿನ್ನದ ಬೆಲೆಯ ಏರಿಳಿತಗಳಿಗೆ ಕಾರಣಗಳು: ಅಮೆರಿಕದ ಡಾಲರ್ನ ಪ್ರಭಾವ. ಚಿನ್ನದ ವ್ಯಾಪಾರವು ಜಾಗತಿಕವಾಗಿ ಅಮೆರಿಕದ ಡಾಲರ್ನಲ್ಲಿ ನಡೆಯುತ್ತದೆ. ಡಾಲರ್ನ ಬೆಲೆ ಏರಿದಾಗ ಚಿನ್ನದ ಬೆಲೆ ಕುಸಿಯುತ್ತದೆ. ಡಾಲರ್ ದುರ್ಬಲವಾದಾಗ ಚಿನ್ನದ ಬೆಲೆ ಏರುತ್ತದೆ. ಬ್ಯಾಂಕ್ ಬಡ್ಡಿದರಗಳು. ಬ್ಯಾಂಕುಗಳು ಬಡ್ಡಿದರವನ್ನು ಕಡಿಮೆ ಮಾಡಿದಾಗ, ಜನರು ತಮ್ಮ ಹಣವನ್ನು ಚಿನ್ನದಲ್ಲಿ ಹೂಡಿಕೆ ಮಾಡಲು ಉತ್ತೇಜಿತರಾಗುತ್ತಾರೆ.
ಇದು ಬೆಲೆಯನ್ನು ಏರಿಸುತ್ತದೆ. ಬಡ್ಡಿದರ ಏರಿದಾಗ ಚಿನ್ನದ ಬೇಡಿಕೆ ಕುಸಿಯುತ್ತದೆ. ಜಾಗತಿಕ ಅಸ್ಥಿರತೆ, ಯುದ್ಧ, ಆರ್ಥಿಕ ಸಂಕಷ್ಟ ಅಥವಾ ಚುನಾವಣೆಯಂತಹ ಅನಿಶ್ಚಿತ ಸನ್ನಿವೇಶಗಳಲ್ಲಿ ಜನರು ಚಿನ್ನವನ್ನು ಸುರಕ್ಷಿತ ಆಸ್ತಿ ಎಂದು ಪರಿಗಣಿಸಿ ಖರೀದಿಸುತ್ತಾರೆ. ಇದು ಬೆಲೆಯನ್ನು ಹೆಚ್ಚಿಸುತ್ತದೆ. ಹಬ್ಬ ಮತ್ತು ಮದುವೆ ಋತು, ದೀಪಾವಳಿ ಮತ್ತು ಮದುವೆಗಳ ಸಮಯದಲ್ಲಿ ಚಿನ್ನದ ಆಭರಣಗಳ ಬೇಡಿಕೆ ಹೆಚ್ಚಾಗುತ್ತದೆ. ಇದು ಬೆಲೆಯ ಏರಿಕೆಗೆ ಕಾರಣವಾಗುತ್ತದೆ. ಹಬ್ಬದ ನಂತರ ಬೇಡಿಕೆ ಕುಸಿದಾಗ ಬೆಲೆಯೂ ಇಳಿಯುತ್ತದೆ. ಕೇಂದ್ರ ಬ್ಯಾಂಕುಗಳ ಚಿನ್ನ ಖರೀದಿ, ಭಾರತದ ಆರ್ ಬಿ ಐ ಅಥವಾ ಇತರ ದೇಶಗಳ ಕೇಂದ್ರ ಬ್ಯಾಂಕುಗಳು ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಖರೀದಿಸಿದಾಗ ಬೆಲೆ ಏರುತ್ತದೆ. ಅವು ಖರೀದಿಯನ್ನು ನಿಲ್ಲಿಸಿದಾಗ ಅಥವಾ ಮಾರಾಟ ಮಾಡಿದಾಗ ಬೆಲೆ ಕುಸಿಯುತ್ತದೆ. ಷೇರು ಮಾರುಕಟ್ಟೆಯ ಸ್ಥಿತಿ, ಷೇರು ಮಾರುಕಟ್ಟೆಯು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ಹೂಡಿಕೆದಾರರು ಷೇರುಗಳತ್ತ ಒಲಿಯುತ್ತಾರೆ. ಇದು ಚಿನ್ನದ ಬೇಡಿಕೆಯನ್ನು ಕಡಿಮೆ ಮಾಡುತ್ತದೆ. ಷೇರು ಮಾರುಕಟ್ಟೆ ಕುಸಿದಾಗ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ. ಹಣದುಬ್ಬರ, ಹಣದುಬ್ಬರದ ಹೆಚ್ಚಾದಾಗ ಜನರು ತಮ್ಮ ಹಣದ ಮೌಲ್ಯ ಕಾಪಾಡಿಕೊಳ್ಳಲು ಚಿನ್ನವನ್ನು ಖರೀದಿಸುತ್ತಾರೆ. ಇದು ಬೆಲೆಯನ್ನು ಏರಿಸುತ್ತದೆ. ಚಿನ್ನದ ಪೂರೈಕೆ, ಹೊಸ ಚಿನ್ನದ ಗಣಿಗಳು ಮುಚ್ಚಿದರೆ ಅಥವಾ ಉತ್ಪಾದನೆ ಕಡಿಮೆಯಾದರೆ ಪೂರೈಕೆ ಕಡಿಮೆಯಾಗಿ ಬೆಲೆ ಏರುತ್ತದೆ. ಗಣಿಗಾರಿಕೆ ಹೆಚ್ಚಾದರೆ ಬೆಲೆ ಕುಸಿಯಬಹುದು. ಲಾಭ ಗಳಿಕೆಯ ಮಾರಾಟ, ಚಿನ್ನದ ಬೆಲೆ ಗರಿಷ್ಠ ಮಟ್ಟ ತಲುಪಿದಾಗ ಹೂಡಿಕೆದಾರರು ಲಾಭ ಗಳಿಕೆಯ ಉದ್ದೇಶದಿಂದ ಮಾರಾಟ ಮಾಡಲು ಆರಂಭಿಸುತ್ತಾರೆ. ಇದು ಬೆಲೆಯನ್ನು ತಾತ್ಕಾಲಿಕವಾಗಿ ಕುಸಿಯಿಸುತ್ತದೆ. ಆರ್ಥಿಕ ಸ್ಥಿತಿ, ಆರ್ಥಿಕತೆ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ಜನರು ಇತರ ಹೂಡಿಕೆಗಳತ್ತ ಗಮನ ಹರಿಸುತ್ತಾರೆ. ಆರ್ಥಿಕ ಮುಗ್ಗಟ್ಟು ಸಮಯದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ. ಚಿನ್ನದ ಬೆಲೆಯನ್ನು ಮೂಲತಃ ಬೇಡಿಕೆ ಮತ್ತು ಪೂರೈಕೆ ನಿರ್ಧರಿಸುತ್ತವೆ. ಹಬ್ಬ, ಡಾಲರ್ನ ದುರ್ಬಲತೆ ಮತ್ತು ಕಡಿಮೆ ಬಡ್ಡಿದರಗಳು ಬೆಲೆಯನ್ನು ಏರಿಸಬಹುದು. ಆರ್ಥಿಕ ಸ್ಥಿರತೆ, ಲಾಭ ಗಳಿಕೆಯ ಮಾರಾಟ ಮತ್ತು ಹೆಚ್ಚಿನ ಪೂರೈಕೆ ಬೆಲೆಯನ್ನು ಇಳಿಸಬಹುದು. ಚಿನ್ನವು ದೀರ್ಘಕಾಲೀನವಾಗಿ ಉತ್ತಮ ಹೂಡಿಕೆಯಾಗಿದೆ. ಆದರೆ ದೈನಂದಿನ ಬೆಲೆ ಏರಿಳಿತಗಳಿಗೆ ಚಿಂತಿಸದೆ ಬುದ್ಧಿವಂತಿಕೆಯಿಂದ ಖರೀದಿ ಮಾಡುವುದು ಒಳ್ಳೆಯದು. ಅಗತ್ಯವಿದ್ದಾಗ ತಜ್ಞರ ಸಲಹೆ ಪಡೆದುಕೊಳ್ಳಿ. ಚಿನ್ನವು ಯಾವಾಗಲೂ ನಿಮ್ಮ ಆರ್ಥಿಕ ಸುರಕ್ಷತೆಯ ಒಡಲುತುದಿಯಾಗಿ ಉಳಿಯುತ್ತದೆ.